ದಯಾನಂದನಗರ ವಾರ್ಡ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ಮಕ್ಕಳಿಗೆ ಉಚಿತವಾಗಿ ನೋಟ್ ಪುಸ್ತಕ ವಿತರಣೆಯನ್ನು ಎಸ್ಕೆ ಗ್ರೂಪ್ ಸಂಸ್ಥಾಪಕ, ಸಮಾಜ ಸೇವಕರಾದ ಎಸ್ ಕುಮುದನ್ ಅವರು ಆಯೋಜಿಸಿದ್ರು. ಉಚಿತ ಆರೋಗ್ಯ ಶಿಬಿರದಲ್ಲಿ ಸಕ್ಕರೆ ಕಾಯಿಲೆ ಮತ್ತು ಬಿಪಿ, ರಕ್ತದ ತಪಾಸಣೆ ಹಾಗೂ ಕಣ್ಣಿನ ತಪಾಸಣೆ, ಉಚಿತವಾಗಿ ಕನ್ನಡಕ ವಿತರಣೆ ಹಾಗೂ ಆರ್ಥಿಕವಾಗಿ ಹಿಂದುಳಿದ ಮಕ್ಕಳಿಗೆ ನೋಟ್ ಪುಸ್ತಕ ವಿತರಿಸಿದರು.
ನಮಸ್ಕಾರ. ಈ ಸಲ ಮಾಡೋಕ್ಕೆ ಕನ್ಸರ್ಟ್ ಮಾಡೋಕ್ಕೆ ಕಾರ್ಪೊರೇಟ್ರು ರೆಡಿ ಇದ್ದೀನಿ ನಾನು.
ಈ ಭಾಗದ ಜನತೆಗೆ ಏನ್ ಹೇಳ್ತೀರಾ ಸರ್?
ನಾ ಜನರಿಗೆ ಏನೋ ಸೇವೆ ಮಾಡಬೇಕು, ಸೋಷಲ್ ವರ್ಕ್ ಚೆನ್ನಾಗಿ ಮಾಡಬೇಕು, ಎಲ್ಲ ಮೆಡಿಕಲ್ದು ಮತ್ತು ಎಜುಕೇಷನ್ದು ನಮ್ಮದು ಕಾನ್ಸೆಪ್ಟ್ ಇದೆ, ಅದು ಮಾಡ್ತಾ ಇರಬೇಕು.
ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ದೀರಾ?
ಹೌದು.
ಇವತ್ತು
ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿದೆ, ನೋಟ್ ಬುಕ್ಸ್ ಕೊಡ್ತಾ ಇದ್ದೀವಿ ಕಿಡ್ಸ್ಗೆ. First standard, second standard notes book ಕೊಡ್ತಾ ಇದ್ದೀವಿ. ಇನ್ನು ಫ್ಯೂಚರ್ನಲ್ಲಿ ಎಲ್ಲರಿಗೂ ಕೊಡ್ತಾ ಇರ್ತೀವಿ.
ನಮಸ್ಕಾರ, ನಾನು ಡಾಕ್ಟರ್ ವಾಣಿ ಶೆಟ್ಟಿ ಅಂತ. ಆ್ಯಕ್ಚುಲಿ ಲಾಸ್ಟ್ ಮಂತ್ ಕೂಡ ಉಚಿತವಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿದ್ರು. ಹಾಗೆ ನೂರಾರು ಜನಕ್ಕೆ ಕಣ್ಣಿನ ಇದು ಕನ್ನಡಕವನ್ನು ಕೂಡ ವಿತರಣೆ ಮಾಡಿದ್ರು. ತುಂಬ ಹೆಮ್ಮೆ ಅನಿಸುತ್ತೆ ಕೋ ಮದನ್ ಸರ್ ಅವರು ಈ ರೀತಿ ಸಮಾಜಮುಖಿ ಕೆಲಸವನ್ನು ಮಾಡ್ತಾ ಇರೋದು. ಇವತ್ತು ಕೂಡ ಮಕ್ಕಳಿಗೆ, ಸಾವಿರಾರು ಜನ ಮಕ್ಕಳಿಗೆ ಉಚಿತವಾಗಿ ಬ್ಯಾಗ್ ಮತ್ತು ಬುಕ್ಸನ್ನು ಕೊಡ್ತಿದ್ದಾರೆ. ಹಾಗೆ ಇವತ್ತು ಕೂಡ ನೋಡಿ, ಒಂದು ತಿಂಗಳಾಯಿತು, ಆದ್ರೂ ಇವಾಗ ಎರಡನೇ ತಿಂಗಳು ಇಷ್ಟು ಜನ ಬಂದಿದ್ದಾರೆ. ತುಂಬ ಜನ ಮತ್ತೆ ಶಸ್ತ್ರಚಿಕಿತ್ಸೆಗೆ ಅಂತ ಬಂದಿದ್ದಾರೆ. ನಿಜವಾಗ್ಲೂ ತುಂಬಾ ಗೌರವ ಅನಿಸುತ್ತೆ ನಿಮ್ಮ ಬಗ್ಗೆ. ಯಾಕಂದರೆ ಎಷ್ಟೋ ಸರ್ಕಾರಗಳು ಮಾಡಬೇಕಾಗಿರೋ ಕೆಲಸನ ಈ ಥರ ಸಮಾಜಮುಖಿ ಕೆಲಸಗಳನ್ನು ಮದನ್ ಅವರು ಮಾಡ್ತಾ ಇರೋದು ನಮಗೆಲ್ಲ ಹೆಮ್ಮೆ ಅನಿಸುತ್ತೆ. ಇಂಥವ್ರು ನಿಜವಾಗ್ಲೂ ರಾಜಕೀಯವಾಗಿ ಜನನಾಯಕರಾಗಿ ಬರಬೇಕು.
ಸರ್, ಇದೊಂದು ಹೊಸ ಅಧ್ಯಾಯ ಥರ ಸರ್ ಇದು ಕೋಮದನ್ ಅವರಿಂದ. ತುಂಬ ನೋಡಿ, ಬಡ ಜನತೆಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಓದೋ ಮಕ್ಕಳಿಗೆ ಪುಸ್ತಕ ಇರಲ್ಲ, ಬುಕ್ಸ್ ಇರಲ್ಲ ಅಂತ ಜನಗಳಿಗೆ ತುಂಬ ಸಹಾಯ ಮಾಡ್ಬೇಕಂತ ಅವ್ರ ಉದ್ದೇಶದಿಂದ ಈ ಥರ ಅವರು ಸ್ವಂತ ದುಡ್ಡಿಂದ ಮಾಡಿ ಈ ಥರ ಫಂಕ್ಷನ್ ಮಾಡ್ತಾ ಇದ್ದಾರೆ ಸರ್.
ಏನೋ ರಾಜಕೀಯ ಉದ್ದೇಶದಿಂದ ಈ ಭಾಗದಲ್ಲಿ ಏನಾರ ಮಾಡ್ತಾ ಇದ್ದಾರಾ?
ರಾಜಕೀಯ ಉದ್ದೇಶದಿಂದ ಇಲ್ಲ ಸರ್, ಏನೋ ಒಂದು ಸಮಾಜ ಸೇವೆ ಮಾಡ್ಬೇಕಂತ ಅವ್ರ ಮನಸ್ಸಲ್ಲಿ ತುಂಬ ದಿವಸದಿಂದ ಆಸೆ. ಯಾರಿಗೂ ಗೊತ್ತಿಲ್ಲದೆ ಸೇವೆ ಮಾಡ್ತಾ ಇದ್ರು. ಬಟ್ ಇವಾಗ ಯಾರಿಗೂ ಗೊತ್ತಾಗ್ಬೇಕು, ಸ್ವಲ್ಪ ಜನ ಗೊತ್ತಿಲ್ಲದೆ ಮಾಡ್ತಾ ಇದ್ರು, ಇನ್ಮೇಲೆ ಎಲ್ಲರಿಗೂ ಗೊತ್ತಾಗ್ಬೇಕು ಅಂದ್ಬಿಟ್ಟು ಈ ಮಾಡ್ತಾ ಇದ್ದಾರೆ ಸರ್.
ನೋಡಿ, ಹೆಲ್ತ್ ಕ್ಯಾಂಪ್ ಸಹ ಯಾರು ಮಾಡ್ಲಿಕ್ಕಾಗಲ್ಲ, ಲಕ್ಷಾಂತರ ರೂಪಾಯಿ ಖರ್ಚುಗಳು ಬರುತ್ತೆ. ಮೆಡಿಕಲ್ ಇದು ಕನ್ನಡಕ ಸಹ ಕೊಡಬೇಕಾಗುತ್ತೆ, ಯಾರು ಮುಂದೆ ಬರಲ್ಲ. ಇಂಥ ವ್ಯಕ್ತಿ ಬಂದಾಗ ಇವತ್ತು ಏನ್ ಹೇಳ್ತೀರಾ ಸರ್ ನೀವು?
ಸರ್, ಶೋರ್ ಬರಲೇಬೇಕು ಸರ್. ನೋಡಿ, ಮೊನ್ನೆ ಒಂದು 100 ಜನ ಕಣ್ಣು ಆಪರೇಷನ್ ಮಾಡಿಸಿದ್ದಾರೆ. ಕಣ್ಣು ಆಪರೇಷನ್ ಮಾಡಿಸಿ ಅವ್ರ ಕುಟುಂಬದವ್ರು ಬಂದು ತುಂಬಾ ಅವ್ರನ್ನ ಬ್ಲೆಸ್ ಮಾಡಿ ಹೋಗಿದ್ದಾರೆ. ಇವಾಗ ನೋಡಿ, ಮಕ್ಕಳಿಗೆ ಪುಸ್ತಕ ಕೊಡ್ತಾ ಇದ್ದಾರೆ, ಓದೋ ಪುಸ್ತಕಗಳು ಕೊಡ್ತಾ ಇದ್ದಾರೆ. ಇಂಥವ್ರು ಬಂದ್ರೆ ಸಮಾಜಕ್ಕೆ ಒಳ್ಳೇದೇ ಸರ್.
18 ದಿವಸ ಆಯಿತು.
18 ದಿವಸ ಆಯ್ತು. ನಿಮ್ಗೆ ಏನ್ ಅನ್ನಿಸ್ತಾ ಇದೆ?
ಇವಾಗ ನರಗಳು ಸ್ವಲ್ಪ ನೋವ್ತೈತಿ ಈ ಕಡೆ ಇರೋದು.
ಓಕೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿ?
ಇಲ್ಲ, ಇವಾಗಲೇ ಫಸ್ಟ್ ಬಂದಿರೋ.
ಫಸ್ಟ್ ಆಪರೇಷನ್ ಇವರೇ ಮಾಡಿಸಿದಾರಾ?
ಆಪರೇಷನ್ ಇವರೇ ಮಾಡಿಸಿರೋ. ಮಾಡಿಸಿದ್ದಾರೆ.
ಇವತ್ತೇನಕ್ಕಮ್ಮ ಬಂದಿರೋದು?
ಅದೇ ಡಾಕ್ಟ್ರುಗಳನ್ನ ಕೇಳೋಣ, ಹೆಂಗೆ ಸ್ನಾನ ಮಾಡಿಲ್ಲಲ್ವಾ, ಹೆಂಗೆ ಏನು ಕನ್ನಡಕ ಕೊಡ್ತಾರೇನೋ ಅಂತ ಬಂದಿದ್ದೀವಿ.
ಎಷ್ಟು ದಿನ ಆಯ್ತು ಆಪರೇಷನ್ ಆಗಿ?
18 ದಿವಸ ಆಯಿತು.
18.
18 ದಿವಸ ಆಯ್ತು. ಮೇಡಮ್, ಏನು ಪ್ರಾಬ್ಲಮಿಂದ ಇಲ್ಲಿ ಬಂದಿದ್ದೀರಾ?
ಹ್ಞೂ, ಕಣ್ಣು ಆಪ್ರೇಷನ್ಗೆ.
ಕಣ್ಣು ಆಪ್ರೇಷನ್. ಯಾರಮ್ಮ ನಿಮ್ಗೆ ಹೇಳಿದ್ದು ಈ ಜಾಗದಲ್ಲಿ ಮಾಡ್ತಾರೆ ಅಂತ?
ಇಲ್ಲೇ ಹೇಳಿದ್ರು.
ಹೌದು.
ಯಾರು ಹೇಳಿದ್ರು?
ಇಲ್ಲೇ ನಮ್ಮ ನೆಂಟ್ರು ಹೇಳಿದ್ರು.
ಫಸ್ಟ್ ಟೈಮ್ ಬಂದಿದ್ದೀರಾ?
ಹಾಂ, ಫಸ್ಟ್ ಟೈಮ್.
ಎಲ್ಲಿಂದ ಬಂದಿರೋದು?
ಕುರುಬಳ್ಳಿ.
ಹಾಂ, ಕುರುಬಳ್ಳಿ.
ಕುರುಬಳ್ಳಿ.
ಇಲ್ಲಿ ರೆಫರ್ ಮಾಡಿದ್ದು ಯಾರು ನಿಮ್ಗೆ ಇಲ್ಲಿ ಮಾಡ್ತಾವ್ರೆ ಅಂತ?
ಇಲ್ಲಿ ಹೋಗು ಅಂತ ಯಾರು ಹೇಳಿದ್ದು?
ನಿಮ್ಮ ಡಾಕ್ಟ್ರ್ ಹೇಳಿದ್ರು, ಅದಕ್ಕೋಸ್ಕರ.